ABHIMITRA25TV ನಮಸ್ಕಾರ. ಮುಖ್ಯಾಂಶಗಳು. ವಿಶೇಷ ಚೇತನ ಹಾಗೂ ಹಿರಿಯ ನಾಗರಿಕ ಅವಶ್ಯಕ ಸಾಮಗ್ರಿ ಸಲಕರಣೆ ವಿತರಣೆ ಮಾಡಿದ ಶಾಸಕರು ಎಎಸ್ ಪೊನ್ನಣ್ಣ. ಇಂದು ವಿಕಲಚೇತನರ ಹಾಗೂ ನಾಗರಿಕ ಸಬಲೀಕರಣ ಇಲಾಖೆ ವಿರಾಜಪೇಟೆ ತಾಲೂಕು ಪಂಚಾಯತ್ ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಇವರ ಸಂಯುಕ್ತ ಆಶ್ರಯದಲ್ಲಿ ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಸಭಾಂಗಣದಲ್ಲಿ ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ ಸಂಬಂಧಿಸಿದ ಸಾಮಗ್ರಿ ಸಲಕರಣೆಯನ್ನು ಮಾನ್ಯ ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣನವರ ಸಮ್ಮುಖದಲ್ಲಿ ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕುಲ್ಲಚಂಡ ಪ್ರಮೋದ್ ಗಣಪತಿ ವಹಿಸಿಕೊಂಡಿದ್ದರು. ನಮಗೆ ಬಂದ ವರದಿ ABHIMITRA25TV.
ಆಗಮಿಸಿದಂತಹ ಹಿರಿಯ ನಾಗರಿಕರು ಹಾಗೂ ವಿಶೇಷತೆಗೂ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಯಾರು ಬಿಟ್ಟು ಹೋಗಿದ್ದರೆ ಇತರ ಸಂಘದ ಸಂಸ್ಥೆಯ ಪದಾಧಿಕಾರಿಗಳು ಯಾರಾದರೂ ಇದ್ದರೆ ಅವರಿಗೂ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಕ್ತಾಯಗೊಳಿಸ್ತೇನೆ.
ಧನ್ಯವಾದಗಳು ಸಿರಾಜುದ್ದೀನ್ ಅವರೇ. ಹಾಗೇನೆ ನಮ್ಮ ಫಲಾನುಭವಿಗಳು ಕೂಡ ಈ ಸಂದರ್ಭದಲ್ಲಿ ಸಭೆಯನ್ನು ಬಯಸಲಿಕ್ಕೆ ಬಯಸೆ ಕೊಡ್ತಾರೆ. ಈಗ ಕಾರ್ಯಕ್ರಮದ ಉದ್ಘಾಟನೆಯನ್ನ
ನೀವು ಸೈಡ್ ಬನ್ನಿ, ನೀವು ಸೈಡ್ ಬನ್ನಿ.
ಧನ್ಯವಾದಗಳು ಸರ್. ಈಗ ಈ ಕಾರ್ಯಕ್ರಮದ ಕುರಿತು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶದ ಬಗ್ಗೆ ಮಾತಾಡಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾರೆ.
ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ವತಿಯಿಂದ ವಿರಾಜಪೇಟೆ ತಾಲೂಕು ಹಿರಿಯ ನಾಗರಿಕರಿಗೆ ಹಾಗೂ ವಿಕಲಾಂಗಚೇತನರಿಗೆ ಸಾಧನ ಸಲಕರಣೆಗಳನ್ನ ವಿತರಣೆ ಮಾಡುವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಸದರಿ ಕಾರ್ಯಕ್ರಮವನ್ನು ನಾವು ಈಗಾಗಲೇ ಬಹಳ ಹಿಂದೆನೆ ಮಾಡಬೇಕಾಗಿತ್ತು. ನಮ್ಮ ಶಾಸಕರ ಮುಖಾಂತರ ಈ ಕಾರ್ಯಕ್ರಮನ ಹಮ್ಮಿಕೊಳ್ಬೇಕು ಅನ್ನೋ ಉದ್ದೇಶದಿಂದ ಸ್ವಲ್ಪ ತಡವಾಯಿತು. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಮಾನ್ಯ ಶಾಸಕರು ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಆದಂತ ಪೊನ್ನಣ್ಣ ಸರ್ ಅವರಿಗೆ ನಾನು ಇಲಾಖೆಯ ವತಿಯಿಂದ ತುಂಬ ಹೃದಯದ ವಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ನಮ್ಮ ಎಲ್ಲ ಹಿರಿಯ ನಾಗರಿಕರು ಹಾಗೂ ವಿಶೇಷ ಚೇತನರಿಗೂ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನ ಹೇಳ್ತಾ, ಈ ಕಾರ್ಯಕ್ರಮ ನಾವು ಸುಮಾರು ಕೇಂದ್ರ ಸರ್ಕಾರದ ವತಿಯಿಂದ ನಮ್ಮ ವಿಶೇಷ ಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮ. ಇದು ಅಡಿಪ್ ಯೋಜನೆಯಡಿ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂತ ಅಲಿಂಕೋ ಸಂಸ್ಥೆ ವತಿಯಿಂದ ವಿಶೇಷ ಚೇತನರು ಮತ್ತು ಹಿರಿಯ ನಾಗರಿಕರಿಗೂ ಸಂಬಂಧಪಟ್ಟಂತಹ ಅವರಿಗೆ ಯಾವ ಸಾಧನ ಸಲಕರಣೆಗಳು ನೀಡಬೇಕು ಎಂಬುದರ ಕುರಿತು ಅಸೆಸ್ಮೆಂಟ್ ಮಾಡಿ ಸುಮಾರು ನಾವು ಕಳೆದ ವರ್ಷ ಆಗಸ್ಟ್ 24ರಲ್ಲೇ ಈ ಕುರಿತು ಇದೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಈ ತಾಲೂಕಿನ ಎಲ್ಲ ಹಿರಿಯ ನಾಗರಿಕರಿಗೆ ಹಾಗೂ ವಿಶೇಷ ಚೇತನರಿಗೆ ತಪಾಸಣೆ ಕಾರ್ಯಕ್ರಮಗಳನ್ನು ಮಾಡಿ ಅವರಿಗೆ ಏನೆಲ್ಲ ಸಾಧನೆ ಸಲಕರಣೆಗಳು ಬೇಕಾಗಿದೆ ಅನ್ನೋದರ ಬಗ್ಗೆ ಅಲಿಂಕೋ ಸಂಸ್ಥೆಯವರು ಖರೀದಿ ಮಾಡಿ ಸುಮಾರು ಫೆಬ್ರವರಿಯಲ್ಲಿ ನಮಗೆ ಸರಬರಾಜು ಮಾಡಿದ್ರು. ಮಾರ್ಚ್ನಲ್ಲಿ ಎಲ್ಲರೂ ವರ್ಷದ ಅಂತ್ಯ ಆಗಿದ್ದು ಬಿಸಿಯಾಗಿದ್ದರಿಂದ ಹಾಗೂ ನಮ್ಮ ಸನ್ಮಾನ್ಯ ಶಾಸಕರ ವತಿಯಿಂದ ವಿತರಣೆ ಮಾಡಬೇಕು ಅನ್ನೋದರಿಂದ ಸ್ವಲ್ಪ ತಡವಾಯಿತು. ಈ ದಿನ ನಮ್ಮ ಎಲ್ಲ ಹಿರಿಯ ನಾಗರಿಕರಿಗೂ ಹಾಗೂ ವಿಶೇಷ ಚೇತನರಿಗೆ ಸುಮಾರು 50 ಜನರಿಗೆ 168 ಸಾಧನ ಸಲಕರಣೆಗಳನ್ನ ಈ ಸಂದರ್ಭದಲ್ಲಿ ವಿತರಣೆ ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಡೆಸ್ಕೊಡ್ಬೇಕು ಅಂತ ಮಾನ್ಯ ಶಾಸಕರಲ್ಲಿ ಮತ್ತೊಮ್ಮೆ ನಾನು ಮನವಿ ಮಾಡುತ್ತಾ, ಇಲಾಖೆಯ ಎಲ್ಲಾ ಕಾರ್ಯಕ್ರಮಗಳಲ್ಲೂ ನಾವು ಹಿರಿಯ ನಾಗರಿಕರಿಗೆ ಹಾಗೂ ವಿಶೇಷ ಚೇತನರಿಗೆ ಇರುವಂತಹ ಸರ್ಕಾರದಿಂದ ದೊರೆಯುವಂತಹ ಎಲ್ಲಾ ಸೌಲಭ್ಯಗಳನ್ನು ಚಾಚು ತಪ್ಪದೆ ಗ್ರಾಮ ಪಂಚಾಯಿತಿ ವತಿಯಿಂದ, ಇಲಾಖೆ ವತಿಯಿಂದ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಸಲ ಇಲಾಖೆಯಿಂದ ಸುಮಾರು 48 ಮಂದಿಗೆ ನಾವು ಸಾಧನ ಸಲಕರಣೆಗಳನ್ನು ಕೂಡ ನೀಡಿದ್ದೇವೆ. ಅವುಗಳನ್ನು ನಾವು ಇಲಾಖೆ ಕಚೇರಿ ಹಂತದಲ್ಲಿ ನೀಡ್ತಾ ಇದ್ದೇವೆ. ಯಾಕಂದ್ರೆ ಒಂದು ಎರಡು ಸಾಧನ ಸಲಕರಣೆಗಳಿದ್ದು ಅವರನ್ನೇ ಹೀಗೆ ಶಾಸಕರ ವತಿಯಿಂದ ಅಥವಾ ಜನಪ್ರತಿನಿಧಿಗಳ ಮುಖಾಂತರ ವಿತರಣೆ ಮಾಡಲಿಕ್ಕೆ ಕೆಲವು ಅನಾನುಕೂಲ ಇರೋದ್ರಿಂದ ಅವರ ಸ್ಥಳಗಳಿಗೆ ನಾವು ಸರಬರಾಜು ಮಾಡಿ ನೀಡ್ತಾ ಇದ್ದೇವೆ. ಈ ದಿನ ಸಾಧನ ಸಲಕರಣೆಗಳು ತುಂಬಾ ಇರೋದ್ರಿಂದ ನಮ್ಮ ಮಾನ್ಯ ಶಾಸಕರು ಕೂಡ ನಮಗೆ ದಿನಾಂಕ ನಿಗದಿಪಡಿಸಿ ಕೊಟ್ಟಿದ್ದರಿಂದ ಈ ದಿನ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಪತ್ರಿಕಾ ಮಾಧ್ಯಮದವರು ಇದ್ರ ಬಗ್ಗೆ ಹೆಚ್ಚಿನ ಪ್ರಚಾರವನ್ನು ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತೇನೆ. ಯಾಕಂದ್ರೆ ಮಾನ್ಯ ಶಾಸಕರು ವಿಶೇಷ ಚೇತನರ ಬಗ್ಗೆ, ಹಿರಿಯ ನಾಗರಿಕರಿಗೆ ವಿಶೇಷ ಕಾಳಜಿಯನ್ನು ವಹಿಸಿ ಅವರ ಅನುದಾನದಲ್ಲಿ ಅನೇಕ ಸಾಧನೆ ಸಲಕರಣೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಅವುಗಳು ಮುಂದೊಂದು ಸರಬರಾಜು ದಿನ ಅಥವಾ ನಾವು ವಿತರಣೆ ಮಾಡುವ ದಿನ ಮಾನ್ಯ ಶಾಸಕರ ಮುಖಾಂತರ ಅದನ್ನು ವಿತರಣೆ ಮಾಡಿ ಅದನ್ನು ಕೂಡ ಪ್ರಚಾರದಲ್ಲಿ ನಾವು ನೀಡ್ತೇವೆ. ಈ ದಿನ ಇಲಾಖೆಯಿಂದ ದೊರೆಯುವ ಸೌಲಭ್ಯಗಳಲ್ಲಿ ಈ ಸಾಧನ ಸಲಕರಣೆ ಒಂದು ಅಷ್ಟೇ. ವಿಶೇಷ ಚೇತನರು ಮುಖ್ಯವಾಹಿನಿಗೆ ಬರಲಿಕ್ಕೆ ಸರ್ಕಾರದಿಂದ ಇರುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಮ್ಮ VRW ಇರ್ಬೋದು, ಪಂಚಾಯಿತಿಯವರು ಇರ್ಬೋದು, ಪ್ರತಿಯೊಬ್ಬರು ಕೂಡ ನಡೆಸ್ಕೊಡ್ತಿದ್ದಾರೆ. ಅವರಿಗೆಲ್ಲರಿಗೂ ಇಲಾಖೆಯಿಂದ ಧನ್ಯವಾದಗಳನ್ನು ಹೇಳುತ್ತಾ.
ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಗೋಣಿಕೊಪ್ಪಲ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಮೋಟ್ ಗಣಪತಿಯವರೇ, ಉಪಾಧ್ಯಕ್ಷರಾದಂಥ ಮಂಜುಳಾ ಅವರೇ, ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಅಧಿಕಾರಿಗಳೇ, PDO ಅವರೇ ಮತ್ತು ಇಲ್ಲಿ ಸೇರಿರುವಂಥ ನನ್ನ ಬಂಧು ಭಗಿನಿಯರೇ, ತಾಯಂದಿರೇ, ಹಿರಿಯರೇ, ಬಹಳ ಒಳ್ಳೆಯ ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ವಿಶೇಷ ಚೇತನ ಸಬಲೀಕರಣ ಇಲಾಖೆ ನಡೆಸ್ತಾ ಇದ್ದಾರೆ. ಸರ್ಕಾರಕ್ಕೆ ಮತ್ತು ಇಲಾಖೆಯವರಿಗೆ ಮತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಹಾಗೆ ಧನ್ಯವಾದಗಳನ್ನು ಕೂಡ ಸಲ್ಲಿಸ್ತೇನೆ. ಯಾಕಂದರೆ ವಿಶೇಷ ಚೇತನರು ಮತ್ತು ಅವರ ಜೀವನ, ಅವರ ಬದುಕೇನಿದೆಯಲ್ಲ, ಅದು ಬಹಳ ಕಷ್ಟಕರವಾದದ್ದು. ಅವರಿಗೆ ಮಾತ್ರ ಅಲ್ಲ, ಅವರ ಕುಟುಂಬಸ್ಥರು ಕೂಡ ಬಹಳ ಹೆಚ್ಚು ತೊಂದರೆಗಳನ್ನು ಎದುರಿಸಿ ಅವರ ದಿನನಿತ್ಯದ ಜೀವನವನ್ನು ಅವರು ಸಾಗಿಸ್ತಾರೆ. ಸಾಮಾನ್ಯ ಜನರಂತೆ ಅವರ ಬದುಕು ಕೂಡ ಸಾಗಬೇಕು. ಯಾವುದೇ ಕಚೇರಿಗೆ ಹೋದರೆ, ಕಟ್ಟಡಕ್ಕೆ ಹೋದರೆ, ಸಾರ್ವಜನಿಕ ವಲಯದಲ್ಲಿ ಅವರು ಓಡಾಡಬೇಕಾದ್ರೆ ಅವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳುವಂಥ ನಿಟ್ಟಿನಲ್ಲಿ ಈಗಾಗಲೇ ಕಾನೂನನ್ನು ಜಾರಿಗೆ ತರೋದಲ್ಲದೆ ನಮ್ಮ ಸರ್ಕಾರ ಅವರಿಗೆ ಅನೇಕ ಸೌಲಭ್ಯಗಳನ್ನು ಕೊಡುವಂಥ ಯೋಜನೆಗಳನ್ನು ರೂಪಿಸಿ ತಮಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದರ ಅಂಗವಾಗಿ ಇವತ್ತು ಕೂಡ ಇಲಾಖೆ ವತಿಯಿಂದ ಈ ಒಂದು ಉತ್ತಮವಾದಂಥ ಕಾರ್ಯಕ್ರಮ, ಇದರಲ್ಲಿ ವೀಲ್ ಚೇರ್ ಮತ್ತು ಕ್ರಚಸ್ ಮತ್ತು ಎಲ್ಬೋ ಸ್ಟಿಕ್ ಈ ಥರ ಎಲ್ಲ ರೀತಿಯಾದಂಥ ಸವಲತ್ತುಗಳು ಎಷ್ಟು ಗುಣಮಟ್ಟವಾಗಿ ಜೀವನವನ್ನು ಸಾಗಿಸಲಿಕ್ಕೆ ಸಾಧ್ಯವಾಗುತ್ತೋ ಅಲ್ಲಿವರೆಗೂ ಆ ಸಹಾಯಕಾರವನ್ನು ಕೊಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಇವತ್ತು ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಒಂದು ದೇವರ ಕೆಲಸ, ಇದು ಪುಣ್ಯದ ಕೆಲಸ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮೊಂದಿಗೆ ಈ ಕೆಲವು ಕ್ಷಣಗಳನ್ನು ಹಂಚ್ಕೋಬೇಕು ಅಂತ ಹೇಳೋದ್ರಿಂದ ಇಲ್ಲಿ ಬಂದು ಭಾಗವಹಿಸ್ತಾ ಇದ್ದೀನಿ. ಕಾರ್ಯಕ್ರಮ ಯಶಸ್ಸಾಗಿ ನಡೀಲಿ. ನಾನು ಇಷ್ಟೇ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಎಲ್ಲೇ ಇದ್ರೂ ಕೂಡ ವಿಶೇಷ ಚೇತನರು ಅವ್ರನ್ನ ಊರಿನಲ್ಲಿ, ಹಳ್ಳಿನಲ್ಲಿ, ಗ್ರಾಮದಲ್ಲಿ ಗುರುತಿಸುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಯಾರು ಹೆಚ್ಚು ತೊಂದರೆಯಲ್ಲಿದ್ದಾರೆ ಅವರಿಗೆ ಬೇಕಾಗಿರುವಂಥ ಅವಶ್ಯಕತೆ ಇರುವಂಥ ಸಾಮಗ್ರಿಗಳನ್ನು ತಾವು ತಲುಪಿಸುವಂಥ ಕೆಲಸವನ್ನು ತಾವು ಮಾಡಬೇಕು. ಆಗ ಮಾತ್ರ ಸರ್ಕಾರದ ಯೋಜನೆ ಯಶಸ್ಸಾಗಲಿಕ್ಕೆ ಸಾಧ್ಯ ಆಗುತ್ತೆ. ಭಾಳಷ್ಟು ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಸರ್ಕಾರಗಳು ಮಾಡ್ತವೆ, ಆದರೆ ನೆಲಮಟ್ಟದಲ್ಲಿರುವಂಥ ಅಧಿಕಾರಿ ವರ್ಗದವರು ಅದನ್ನು ಅನುಷ್ಠಾನಕ್ಕೆ ತರುವಂಥ ಜವಾಬ್ದಾರಿ ಇರುತ್ತೆ. ಅದನ್ನು ನಾವು ಸರಿಯಾಗಿ ಮಾಡಿದ್ರೆ ಜನರಿಗೆ ಅದು ಮುಟ್ಟಿಸುತ್ತೆ. ಆ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚು ನಮ್ಮ ವಿಶೇಷ ಚೇತನರ ಬದುಕನ್ನು ಸುಗಮಗೊಳಿಸುವಂಥ ಕೆಲಸಗಳು ಸರ್ಕಾರದಿಂದ ಆಗಲಿ, ಅಧಿಕಾರಿಗಳಿಂದ ಆಗಲಿ, ಮತ್ತು ನಿಮ್ಮ ಕೈಯಲ್ಲೂ ಕೂಡ ಆಗಲಿ ಅಂತೇಳಿ, ಮತ್ತು ಪಂಚಾಯತ್ನವರು ಕೂಡ ಇದರಲ್ಲಿ ಕೈ ಜೋಡಿಸ್ಬೇಕಾಗುತ್ತೆ. ಆ ರೀತಿಯಾದಂಥ ಕಾರ್ಯಕ್ರಮಗಳು ಇನ್ನು ಮುಂದಕ್ಕೂ ಕೂಡ ಆಗಲಿ ಅಂತ ಹಾರೈಸಿ ತಾವು ಬಂದವರಿಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ, ದಯವಿಟ್ಟು ಇವತ್ತು ಸರ್ಕಾರದ ವತಿಯಿಂದ ಕೊಡುವಂಥ ಈ ಅನೇಕ ಸಾಮಗ್ರಿಗಳೇನಿದೆ, ವೀಲ್ ಚೇರ್ ಇರ್ಬೋದು ಮತ್ತು ಕ್ರಚಸ್ ಇರ್ಬೋದು, ಇದೆಲ್ಲವನ್ನು ಸದ್ಬಳಕೆ ಆಗಲಿ. ನಿಮ್ಮ ಜೀವನದಲ್ಲಿ ಸ್ವಲ್ಪದಾರು ಗುಣಮಟ್ಟ ಹೆಚ್ಚಾಗುವಂಥ ರೀತಿ ಇದು ಸಹಕಾರಿಯಾಗಲಿ ಅಂತೇಳಿ ನಾನು ಹಾರೈಸ್ತಾ ಆಶಿಸುತ್ತಾ ನಿಮಗೆಲ್ಲರೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ನೀಡಬೇಕಾಗಿ ಶಾಸಕರಿಗೆ ನೀಡ್ತಾ ಇದ್ದೀವಿ. ಹಾಗೇನೆ ಕೃಷ್ಣನ್ ಅವರು ಕೂಡ ಇಲ್ಲಿ ಆಲ್ರೆಡಿ ವೀಲ್ ಚೇರ್ ಅಲ್ಲಿ ಕೂತಿದ್ದಾರೆ, ಹೊಸ ವೀಲ್ ಚೇರ್ ಅಲ್ಲೇ. ಅವರು ಕೂಡ ಇಲ್ಲಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ಮತ್ತೊಂದು ಕೂತ್ಕೊಳ್ಳಿ, ವೀಲ್ ಚೇರ್ ಕೂತ್ಕೊಳ್ಳಿ, ವೀಲ್ ಚೇರ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಪುಟಾಲಿ ಅವರು, ಅವ್ರಿಗೆ ವಾಕಿಂಗ್ ಸ್ಟಿಕ್ಕು, LS belt ಮತ್ತೆ ನೀ ಬ್ರೇಸ್ ರೆಡಿ ಮಾಡ್ಕೊಳ್ಳಿ. ಕುಟ್ಟಿಯಾಲಿ ರೆಡಿ ಇದಾದ್ಮೇಲೆ ಕುಟ್ಟಿಯಾಲಿ ಆ ಕಡೆ ಯಾರು? ಕುಟ್ಟಿಯಾಲಿ, ಕುಟ್ಟಿಯಾಲಿ ಯಾರು? ಬನ್ನಿ ಸರ್ ಮುಂದೆ. ಅವರಿಗೆ ವಾಕಿಂಗ್ ಸ್ಟಿಕ್ಕು, ನೀ ಬ್ರೇಸು, LS belt. ಇದಾದ ನಂತರ ಅಪ್ಪಾಜಿ ಪದ್ಮ ಅವ್ರಿಗೆ walking stick, LS belt, knee brace. ಅವರಿಗೆ ಕೆಲಸದ ನಿಮಿತ್ತ.